Kannada ಜ್ಞಾನ ಮಾಹಿತಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿನ ಈ ವಿಡಿಯೋನಲ್ಲಿ ನಾವು ತ್ರಿಪದಿಗಳ ಬ್ರಹ್ಮ ಎಂದು ಕರೆಯುವಂತಹ ಸರ್ವಜ್ಞನ ಒಂದು ಕಿರುಪರಿಚಯವನ್ನು ಮಾಡಿಕೊಳ್ಳೋಣ. ಸರ್ವಜ್ಞರು ಕರ್ನಾಟಕದ ಜನಪ್ರಿಯ ತ್ರಿಪದಿಕಾರರಲ್ಲಿ ಪ್ರಮುಖರು. ಸರ್ವಜ್ಞರು 16 ಮತ್ತು 17ನೇ ಶತಮಾನದಲ್ಲಿ ಬದುಕಿದ್ದರೆಂದು ನಂಬಲಾಗಿದೆ. ಸರ್ವಜ್ಞ ಎಂಬ ಪದದ ಅರ್ಥ ಎಲ್ಲವನ್ನೂ ತಿಳಿದವನು ಎಂಬುದಾಗಿದೆ. ಸರ್ವಜ್ಞರು ಹಾವೇರಿ ಜಿಲ್ಲೆಯ ಅಂಬಲೂರಿನ ಮಾಸೂರಲ್ಲಿ ಜನಿಸಿದರು. ಇವರ ಜನ್ಮನಾಮ ಪುಷ್ಪದತ್ತ ಎಂಬುದಾಗಿತ್ತು. ಸರ್ವಜ್ಞರನ್ನು ತ್ರಿಪದಿಗಳ ಬ್ರಹ್ಮ ಎನ್ನಲಾಗುತ್ತದೆ. ಸರ್ವಜ್ಞರ ತ್ರಿಪದಿಗಳು ಜನರ ಜೀವನ, ನೈತಿಕತೆ, ಧರ್ಮ, ನೀತಿ ಮತ್ತು ಸಾಮಾಜಿಕ ಅಂಶಗಳು, ತತ್ವ, ವಿವೇಕ, ವಿಡಂಬನೆ, ಶಿಕ್ಷಣ, ಮಹಿಳಾ ಗೌರವ, ಅನುಭವಗಳ ರಸಾಯನವಾಗಿದೆ. ಇನ್ನು ಸರ್ವಜ್ಞರವರ ಒಂದು ತ್ರಿಪದಿಯ ಅರ್ಥವನ್ನು ನಾವು ತಿಳ್ಕೊಳ್ಳೋದಾದರೆ, ಸರ್ವಜ್ಞ ಕನ್ನಡ ಸಾಹಿತ್ಯದ ಜನಕ ವಿದ್ವಾಂಸರಾಗಿದ್ದು ಅವರ ತ್ರಿಪದಿಗಳ ಜನರ ಬದುಕಿಗೆ ಮಾರ್ಗದರ್ಶನವಾಗಿದೆ. ಅಂತಹ ತ್ರಿಪದಿಗಳಲ್ಲಿ ಒಂದು ಪ್ರಮುಖವಾದಂತಹ ತ್ರಿಪದಿ, ಹುಟ್ಟಿದವನೆಲ್ಲ ಬಾಳುವನೆಂಬುದಿಲ್ಲ, ಬಾಳಿದವನೆಲ್ಲ ನೆನಪಾಗುವನೆಂದಿಲ್ಲ, ಮನುಜನು ಮಾಡಿದ ಕಾರ್ಯವೇ ಉಳಿಯುವುದು. ಇದರ ಅರ್ಥ, ಮನುಷ್ಯನಾಗಿ ಈ ಭೂಮಿ ಮೇಲೆ ಹುಟ್ಟಿದವರೆಲ್ಲ ಪ್ರಸಿದ್ಧರಾಗೋದಿಲ್ಲ, ಹುಟ್ಟಿದವರೆಲ್ಲ ನೆನಪಿಗೆ ಬರೋದಿಲ್ಲ. ನಾವು ಯಾವ ಕಾರ್ಯವನ್ನು ಅಥವಾ ಉತ್ತಮ ಕಾರ್ಯಗಳನ್ನು ಮಾಡ್ತೀವೋ ಅದರ ಮೇಲೆ ನಮ್ಮ ಹೆಸರನ್ನು ಜನರು ನೆನಪಿಸ್ಕೊಳ್ತಾರೆ, ನಮ್ಮ ಹೆಸರು ಉಳಿಯುತ್ತೆ, ನಮ್ಮ ಹೆಸರು ಈ ಭೂಮಿಯಲ್ಲಿ ನಾವು ಇಲ್ಲ ಅಂದರೂ ಪ್ರಸಿದ್ಧವಾಗುತ್ತೆ ಎಂಬುದು ಸರ್ವಜ್ಞನ ನುಡಿಯಾಗಿದೆ. ಸರ್ವಜ್ಞನ ನುಡಿಯಂತೆ ಅರಿತು ಬಾಳೋಣ ಎಂದು ಹೇಳುತ್ತಾ ಕನ್ನಡ ಜ್ಞಾನ ಮಾಹಿತಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳು.